ಎಲ್ರಿಗೂ welcome back to my YouTube channel. So ಇವತ್ತೇನು ಯಾವ ಪರ್ಪಸ್ ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತ ಆಲ್ರೆಡಿ ಎಲ್ಲರೂ ತಮ್ಮೇಲಲ್ಲಿ ನೋಡಿದ್ದೀರಾ. ಫಸ್ಟು ಒಂದು ಕಮೆಂಟ್ ಬಂದಿತ್ತು. ಸೊ ಆ ಕಮೆಂಟಿಗೆ ನಾನು ಏನ್ ಅನ್ನೋದು ಇವತ್ತು ಆನ್ಸರ್ ಮಾಡ್ತೀನಿ. ನೆಕ್ಸ್ಟ್ ಒಂದು ನನಗೆ ಫೈವ್ ಟು ಸಿಕ್ಸ್ ಮೆಂಬರ್ಸ್ ಕೇಳಿದ್ದು, ನೀವು ಯಾವ ಸನ್ಸ್ಕ್ರೀನ್ ಯೂಸ್ ಮಾಡ್ತೀರಾ, ಯಾವ ಮಾಯಶ್ಚರೈಸರ್ ಯೂಸ್ ಮಾಡ್ತೀರಾ ಅಂತ ನಂಗೆ ಫಿಸಿಕಲ್ ಆಗಿ ಕೂಡಿದಾಗ ಕೇಳಿದ್ರು. ಸೊ ನಾನು ಯಾಕೆ ಅದ್ರದ್ದೊಂದು ವಿಡಿಯೋ ಮಾಡಿ ಹಾಕ್ಬಾರ್ದು ಅಂತ ಆ, ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಬರ್ತಡೇ ವಿಡಿಯೋದಲ್ಲಿ ಹಾಕಿದ್ದೀನಿ, ಬಟ್ ಅದು ಅಷ್ಟು ಕ್ಲಿಯರ್ ಇಲ್ಲ. ಸೊ ಅದಕ್ಕೆ ನಾನು ಯಾವಾಗ್ಲೂ ನಂದು ಒಂದ್ ಎರಡು ಬ್ಯಾಗ್ ಇರುತ್ತೆ. ಸೊ ಎರಡು ಪೌಚ್ ತರ ಮಾಡ್ಕೊಂಡಿದ್ದೀನಿ ನಾನು. ಆ, ಅದನ್ನ ನಿಮ್ಗೆ ನೆಕ್ಸ್ಟ್ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು ಅದ್ರೊಳಗೆ ಏನೇನ್ ಇಟ್ಕೊಂಡಿದ್ದೀನಿ ಅಂತ. ಸೊ ಏನಂದ್ರೆ ಇವಾಗ ಅವ್ರು ಕಮೆಂಟ್ ಮಾಡಿದ್ರಲ್ಲ, ಏನಂತ ಕಮೆಂಟ್ ಮಾಡಿದ್ರು ಅಂತ ಹೇಳ್ತೀನಿ. ಅವ್ರು ಏನ್ ಮಾಡಿದ್ರು, ಅಲ್ಲ ನೀವು ಸ್ಟೋರ್ ಅಲ್ಲಿ ಕೆಲಸ ಮಾಡೋದ್ ಬಿಟ್ಟು ಈ ತರ ವಿಡಿಯೋಸ್ ಎಲ್ಲ ಮಾಡ್ತಿದ್ದೀರಲ್ಲ, ಆ ಏನಿದು ನಿಮ್ ಬಿಹೇವಿಯರ್ ಅಂತ ಮಾಡಿದ್ರು. ಸೊ ಏನಂದ್ರೆ ನಾನು ಡ್ಯೂಟಿ ಅವರ್ಸ್ ಅಲ್ಲಿ ನಾನು ಯಾವಾಗ್ಲೂ ಮಾಡಲ್ಲ. ಆ, ನಂದು ಈ ತರ ಯೂಟ್ಯೂಬಿಗೆ ನಾನು ಏನಾದ್ರು ವಿಡಿಯೋ ಶೂಟ್ ಮಾಡ್ಕೋಬೇಕು ಅಂತ ಇತ್ತಂದ್ರೆ ನಾನು ಏಟ್ ಟು ಫೈವ್ ಮಾಡ್ಕೊಂಡಿರ್ತೀನಿ ನಂದು ಡ್ಯೂಟಿನ. ಸೊ ಫೈವ್ ಇಂದ ನಾನು ಏನು ಯೂಟ್ಯೂಬಿಗೆ ಯಾವ ವಿಡಿಯೋನ ನಾನು ಶೂಟ್ ಮಾಡ್ಕೋಬೇಕಂದ್ರೆ ಫೈವ್ ಅಬೋ ಮಾಡ್ಕೋತೀನಿ. ನಾನು ಐದು ಗಂಟೆ ಮೇಲೆ ನಾನು ವಿಡಿಯೋನ ಶೂಟ್ ಮಾಡ್ಕೋತೀನಿ. ಸೊ ಇವಾಗ್ಲೂ ಐದು ಗಂಟೆನೇ ಆಗಿದೆ. ಆ ಮೊಬೈಲ್ ಇದ್ರೆ ತೋರಿಸ್ತಿದ್ದೆ, ಆ ಮೊಬೈಲ್ ಬೇರೆ ಕಡೆ ಇದೆ. ಸೊ ನಾನು ಇವಾಗಾದ್ರೂ ನಾನು ಐದು ಗಂಟೆಗೆ ಶೂಟ್ ಮಾಡ್ತಿದ್ದೀನಿ ಈ ವಿಡಿಯೋನ. ನನಗೆ ಆ ತರ ಯೂಟ್ಯೂಬಿಗೆ ಏನಾದ್ರೂ ನಾನು ವಿಡಿಯೋನ ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡ್ಬೇಕು ಅಥವಾ ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡ್ಬೇಕು ಅಥವಾ ಏನಾದ್ರೂ ಕುಕಿಂಗ್ ಮಾಡ್ಬೇಕು, ಯಾವ್ದಾದ್ರು ರೆಸಿಪಿ ಬಗ್ಗೆ ಕೇಳಿದ್ರೆ, ಆ ನಮ್ ಸಬ್ಸ್ಕ್ರೈಬರ್ ಆಗ್ಲಿ ಅಥವಾ ನಮ್ಮ ಸ್ಟೋರಿಗೆ ಯಾರಾದ್ರೂ ಕಸ್ಟಮರ್ ಬಂದ್ರೆ ಅವ್ರು ನನ್ಗೆ ಒಂದಿಷ್ಟು ಕ್ವಶನ್ಸ್ ಕೇಳ್ತಾರಲ್ಲ, ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕಿರ್ತೀನಿ. ಸೊ ನೀವು ಅದ್ರಲ್ಲಿ ನೋಡ್ಕೋಬಹುದು ಅಂತ ಹೇಳ್ತೀನಿ. ಅದ್ರ ಬಗ್ಗೆ ನಾನು ಏನಾದ್ರೂ ಶೂಟ್ ಮಾಡ್ಬೇಕು ಅಂತ ಇದ್ರೆ ನಾನು ಏನ್ ಮಾಡ್ತೀನಿ, ಆ ಅವತ್ತು ನಾನು ಏಟ್ ಟು ಫೈವ್ ಮಾಡ್ಕೊಂಡಿರ್ತೀನಿ ಡ್ಯೂಟಿನ. ಐದ್ ಗಂಟೆ ಮೇಲೆ ನಾನು ವಿಡಿಯೋನ ಶೂಟ್ ಮಾಡ್ತೀನಿ. ಸೊ ಡ್ಯೂಟಿ ಅವರ್ಸ್ ಅಲ್ಲಿ ನಾನು ಯಾವಾಗ್ಲೂ ವಿಡಿಯೋನ ಶೂಟ್ ಮಾಡಲ್ಲ. ಯಾಕಂದ್ರೆ ಯಾವುದೇ ಕಂಪ್ನಿಯಲ್ಲಿ ವರ್ಕ್ ಮಾಡ್ಬೇಕಾದ್ರೆ ನೈನ್ ಅವರ್ಸ್ ಡ್ಯೂಟಿ ಮಾಡ್ಲೇಬೇಕು. ಯಾರು ನಮ್ಗೆ ಹಂಗ್ ಬಿಡಲ್ಲ, ಯಾಕಂದ್ರೆ ಅವರು ನಮ್ಗೆ ಪೇಮೆಂಟ್ ಕೊಡ್ತಿರ್ತಾರೆ. ನನ್ಗೂ ಅದು ಅರ್ಥ ಆಗುತ್ತೆ. ನಾನು ಆ ಟೈಮಲ್ಲಿ ನಾನು ಯಾವಾಗ್ಲೂ ವಿಡಿಯೋ ಮಾಡೋದು ಇಲ್ಲ, ನಾನು ವಿಡಿಯೋ ಶೂಟು ಮಾಡಲ್ಲ, ನಾನು ಏನು ಮಾಡೋದಿಲ್ಲ. ಆ ಕೆಲಸ ಅಂದ್ರೆ ಅದೇ ಕೆಲಸನೇ ಮಾಡ್ತೀನಿ ಹೊರತು ಇದು ನನ್ನ ಪಾರ್ಟ್ ಟೈಮ್, ಇದು ನನ್ನ ಪರ್ಸನಲ್ ಆಗುತ್ತೆ. ನಾನು ಯೂಟ್ಯೂಬ್ ಅಂದ್ರೆ ನನ್ನ ಪರ್ಸನಲ್, ಅವ್ರಿಗೇನು ಸಂಬಂಧ ಇಲ್ಲ. ಸೊ ಅದಕ್ಕೆ ನಾನು ಇದನ್ನ ಆತರ ಏನಾದ್ರೂ ಶೂಟ್ ಮಾಡ್ಕೊಳ್ಳೋದಿತ್ತಂದ್ರೆ ನಾನು ಏಟ್ ಟು ಫೈವ್ ಡ್ಯೂಟಿ ಮಾಡ್ಕೊಂಡಿರ್ತೀನಿ. ಇಲ್ಲಪ್ಪ ಇವತ್ತು ಏನು ಇಲ್ಲ, ಏನು ಶೂಟ್ ಮಾಡ್ಕೊಳ್ಳೋದಿಲ್ಲ ಅಂದ್ರೆ ಟೆನ್ ಟು ಸೆವೆನ್ ಮಾಡ್ಕೊಂಡಿರ್ತೀನಿ. ಸೊ ಅವ್ರು ಕೇಳಿದ ಕ್ವಶನ್ ನಂಗೆ ಏನು ಬೇಜಾರಾಗಿಲ್ಲ. ಅವ್ರಿಗೆ ಏನಾದ್ರೂ ಡೌಟ್ ಇದ್ರೆ ನೀವೆರಡನ್ನೂ ಯಾವ ತರ ಮ್ಯಾನೇಜ್ ಮಾಡ್ತೀರಾ ಅಂತ ಕೇಳಿದ್ರೆ ನಾನು ಆ ಈ ತರ ಮಾಡ್ತೀನಿ ಈ ತರ ಅಂತ ಹೇಳಿ ಹೇಳ್ತಿದ್ದೆ. ಅಂದ್ರೆ ಇವಾಗ ಏನೋ ಒಬ್ಬೊಬ್ರಿಗೆ ಆ ಅವರು ಕೆಲ್ಸಕ್ಕೂ ಹೋಗ್ತಾರೆ, ಪ್ಲಸ್ ಯೂಟ್ಯೂಬ್ನು ಮಾಡ್ತಾರೆ, ಎರಡನ್ನೂ ಯಾವ ತರ ಮ್ಯಾನೇಜ್ ಮಾಡಕ್ಕಾಗುತ್ತೆ ಇವ್ರಿಗೆ ಅಂತ ಒಬ್ಬೊಬ್ರಿಗೆ ಕ್ಯೂರಿಯಾಸಿಟಿ ಇರುತ್ತೆ. ಸೊ ಅವರು ಆ ತರ ಕೇಳಿದ್ರಂದ್ರೆ ನಾನು ಹೇಳ್ತಿದ್ದೆ ಅವ್ರಿಗೆ, ಇಲ್ಲ ನಾನು ಈ ತರ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಎರಡನ್ನೂ ಅಂತ.
ಬಟ್ ಅವರು ಇದೆಂತ ಬಿಹೇವಿಯರ್ ಅಂತ ಕೇಳಿದ್ರಲ್ಲ, ಅದ್ರಲ್ಲಿ ಬಿಹೇವಿಯರ್ ಏನ್ ಬಂತು ಅಂತ ಗೊತ್ತಾಗ್ಲಿಲ್ಲ. ಸೊ ಇರ್ಲಿ, ನನಗೇನು ಬೇಜಾರಿಲ್ಲ. ಬಟ್ ಅವ್ರ ಆನ್ಸರ್ಗೆ ನಾನು ಕ್ಲಾರಿಫಿಕೇಶನ್ ಕೊಡ್ಬೇಕಾಗಿತ್ತು. ಸೊ ಅವ್ರೇನಾದ್ರೂ ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದೀನಿ. ನಾನು ಯಾವಾಗ್ಲೂ ಡ್ಯೂಟಿ ಅವರ್ಸ್ ಅಲ್ಲಿ ನಾನು ವಿಡಿಯೋನ ಶೂಟ್ ಮಾಡಲ್ಲ, ನಾನು ಡ್ಯೂಟಿ ಮುಗಿದ್ಮೇಲೆನೆ ಶೂಟ್ ಮಾಡ್ತೀನಿ. ಸೊ ಇವಾಗ ಅದೊಂದು ಕ್ಲಿಯರ್ ಆಯ್ತು, ಅವ್ರ ಕಮೆಂಟಿಗೆ ನಾನು ಆನ್ಸರ್ ಮಾಡಿದೆ. ಸೊ ನೆಕ್ಸ್ಟ್ ಬನ್ನಿ, ನಾನು ಯಾವ ಒಂದ್ ಫೈವ್ ಟು ಸಿಕ್ಸ್ ಮೆಂಬರ್ಸ್ ನನಗೆ ಕೇಳಿದ್ರು ಅಂತ ಹೇಳಿದ್ನಲ್ಲ, ಅದ್ರ ಬಗ್ಗೆ ಹೇಳಂತ ಹೇಳ್ತೀನಿ ಬನ್ನಿ. ಇವಾಗ ನೆಕ್ಸ್ಟ್ ಟಾಪಿಕ್ ಬರೋಣ. ಯಾಕಂದ್ರೆ ನಾನು ಕುತ್ಕೊಂಡು ಹೇಳ್ತಿದ್ದೆ, ಬಟ್ ನಂಗೆ ಅದು ಯಾಕೋ ಸರಿ ಅನಿಸ್ತಿಲ್ಲ ಕುತ್ಕೊಂಡು ಹೇಳೋದು. ಸೊ ಅದಕ್ಕೆ ನಿಂತ್ಕೊಂಡೆ. ಸೊ ಏನಂದ್ರೆ, ಇದು ಯಾವಾಗ್ಲೂ ನಾನು ಈ ಈ ತರ ಪೌಚ್ ನ ಈ ಸಾರಿ ಹಾಕಿ ಕೊಟ್ಟಿರ್ತಾರಲ್ಲ, ಇವಾಗ ನಾವು ಹೊಸ ಸಾರಿ ಏನಾದ್ರು ತಗೊಂಡ್ರೆ ಈ ತರ ಪೌಚಲ್ಲಿ ಹಾಕೊಡ್ತಿದ್ದಾರೆ. ಇವಾಗ ನಾನು ಆ ಸಾರಿನ ನಮ್ಮ ಮಮ್ಮಿ ಉಟ್ಕೊಂಡು ಅದನ್ನ ಡ್ರಾ ಅಲ್ಲಿ ಇಟ್ಬಿಟ್ರು. ಸೊ ಅದನ್ನ ಅದಕ್ಕೆ ನಾನು ಈ ತರ ಪೌಚ್ ನ ನಿಮ್ಗೆಲ್ಲಾದ್ರೂ ಹೋಗುವಾಗ ಮೇಕಪ್ ಇಂದ ಈ ತರ ಇಟ್ಕೊಂಡ್ರೆ ಕರೆಕ್ಟ್ ಆಗುತ್ತೆ ಅಂತ ಎರಡ್ ಪೌಚ್ ಇದೆ. ಅಂದ್ರೆ ನಾನು ಇನ್ನೊಂದು ಮೆಶೋದಲ್ಲಿ ಆರ್ಡರ್ ಮಾಡಿದ್ದೆ ನಾನು ಮಲ್ಟಿಪಲ್ ಡ್ರಾಸ್ ನ, ಮೇ ಬಿ ಸೆವೆನ್ ಬಾಕ್ಸಸ್ ಬಂದಿದೆ ಅದು. ಸೊ ಅದ್ರ ತುಂಬಾ ಇದೆ ಅದು. ನಾನು ಒನ್ ಡೇ ಅದನ್ನ ಕ್ಲೀನ್ ಮಾಡ್ತೀನಿ. ಕ್ಲೀನ್ ಮಾಡಿದಾಗ ಅಲ್ಲಿ ಯಾವ್ಯಾವ ತರ ಜ್ಯುವೆಲರೀಸ್ ಆಗ್ಲಿ, ನಾನು ಯಾವ್ಯಾವ ತರ ಕಲೆಕ್ಷನ್ಸ್ ಮಾಡಿದೀನಿ ಅಂತ ನಿಮ್ಗೆ ಅವಾಗ ತೋರಿಸ್ತೀನಿ. ಇವಾಗ ಜಸ್ಟ್ ಇದೇ ಏನಂದ್ರೆ ಮೇಕಪ್, ನಾನು ಎಲ್ಲಿಗಾದ್ರೂ ಫಂಕ್ಷನ್ಸಿಗೆ ಹೋದ್ರೆ, ಮ್ಯಾರೇಜಿಗೆ ಹೋದ್ರೆ, ಅಥವಾ ಏನಾದ್ರೂ ಇಂಪಾರ್ಟೆಂಟ್ ಫಂಕ್ಷನ್ ಇದ್ರೆ ನಾನು ಇದನ್ನ ಯೂಸ್ ಮಾಡ್ತೀನಿ. ಏನಿಲ್ಲಪ್ಪ ಅಂತಂದ್ರೆ ನಾನು ನಾರ್ಮಲ್ ಆಗಿ ಸ್ಟೋರಿಗೆ ಬರುವಾಗ ಇಷ್ಟೆಲ್ಲ ಯೂಸ್ ಮಾಡಲ್ಲ, ಅದರಲ್ಲಿ ಜಸ್ಟ್ ಒಂದಿಷ್ಟು ಆ್ಯಡ್ ಮಾಡಿ ಇಟ್ಟಿದ್ದೀನಿ, ಇನ್ನೊಂದಿಷ್ಟು ಕೆಲವೊಂದಿಷ್ಟು ಹಂಗೆ ಇರ್ಲಿ ಅಂತ ಆ್ಯಡ್ ಮಾಡಿ ಇಟ್ಟಿದ್ದೀನಿ. ಸೊ ನಾನು ಏನೇನ್ ಯೂಸ್ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಸೊ ಈ ಪೌಚ್ನ ಫಸ್ಟ್ ಓಪನ್ ಮಾಡ್ತೀನಿ. ಫಂಕ್ಷನ್ಸ್ಗೆ ಅಥವಾ ಮ್ಯಾರೇಜಸ್ ಹಂಗೇನಾದ್ರು ಇದ್ರೆ ಏನೇನಂತ. ಫಸ್ಟ್ ಇದ್ರಲ್ಲಿ ಈ ಪೌಚ್ ಅಲ್ಲಿ ಏನಿದೆ ಅಂದ್ರೆ ಗಾರ್ನಿಯರ್ ಗಾರ್ನಿಯರ್ ಸಿರಮ್. ಇದನ್ನ ಸಿರಮ್ ಯಾವಾಗಾದ್ರೂ ಒಮ್ಮೆ ಯೂಸ್ ಮಾಡ್ತೀನಿ, ಡೈಲಿ ಯೂಸ್ ಮಾಡಲ್ಲ. ನಂಗೆ ಏನಾದ್ರೂ ಸ್ವಲ್ಪ ಡ್ರೈ ಡ್ರೈ ನನ್ನ ಸ್ಕಿನ್ ಡ್ರೈ ಸ್ಕಿನ್ ನಂದು. ಸೊ ನನ್ನ ಸ್ಕಿನ್ ಅದೇ ಏನಾದ್ರೂ ಡ್ರೈ ಅನಿಸ್ತಾ ಇದ್ರೆ ಅವಾಗ ಸೆರಮ್ನ ಯೂಸ್ ಮಾಡ್ತೀನಿ. ಅದು ಬಿಟ್ರೆ ಇದು ಲಿಪ್ಸ್ಟಿಕ್. ಈ ಲಿಪ್ಸ್ಟಿಕ್ ಏನಂದ್ರೆ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ, ಯಾವಾಗ್ಲೂ ಹೋಗೋದಿಲ್ಲ. ಇದು ಶುಗರ್ ಕಂಪ್ನಿದು ಇದು. ಸೊ ಈ ತರ ಲಿಪ್ಸ್ಟಿಕ್ ಇದೆ, ಇದು ಈ ತರ ಇದೆ. ಸೊ ಇದು ಏನಂದ್ರೆ ಇದೊಂದು ಲಿಪ್ಸ್ಟಿಕ್ ಇದೆ. ಲಿಪ್ಸ್ಟಿಕ್ ತುಂಬಾನೇ ತಗೊಂಡಿದ್ದೀನಿ ನಾನು. ಬಟ್ ಏನಂದ್ರೆ ಎಲ್ಲಾನು ರೆಡ್ ಕಲರ್ ತಗೊಂಡಿದ್ದೀನಿ, ಯಾಕೋ ಗೊತ್ತಿಲ್ಲ. ಬೇರೆ ಕಲರ್ ಸೂಟ್ ಆಗುತ್ತೋ ಅಥವಾ ನಾನ್ ಟ್ರೈ ಮಾಡ್ಲೋ ಗೊತ್ತಿಲ್ಲ. ಯಾವಾಗ್ಲೂ ನಾನು ರೆಡ್ನೇ ಯೂಸ್ ಮಾಡೋದು. ಸೊ ಇದೊಂದು ಲಿಪ್ಸ್ಟಿಕ್ ಒಂದಿದೆ. ಇದೇನಂದ್ರೆ ಆ ಬದಾಮಿ ಆಯಿಲ್, ಬದಾಮ್ ಆಯಿಲ್ ಇದು. ಆ ಸೊ ಇದನ್ನ ಫೇಸಿಗೆ, ಅದೇ ಫೇಸಿಗೆ ಹಚ್ತಿರ್ತೀನಿ ಅಥವಾ ಆ ಹೇರ್ಸಿಗೆ ಏನಾದ್ರೂ ಸ್ವಲ್ಪ ಹಚ್ಬೇಕು ಅನ್ಸಿದ್ರೆ ಹಚ್ತೀನಿ. ನಾನು ಬಹಳ ಯೂಸ್ ಮಾಡೋದಂದ್ರೆ ಫೇಸಿಗೆನೆ ಯೂಸ್ ಮಾಡ್ತಿರ್ತೀನಿ. ಇದನ್ನ ಸ್ವಲ್ಪ ಮಸಾಜ್ ಮಾಡ್ಕೊಂತಿರ್ತೀನಿ. ನಂದು ವೀಕ್ ಆಫ್ ಆ ಥರ ಏನಾದ್ರೂ ಇದ್ರೆ ಒಂಚೂರು ಮಸಾಜ್ ಮಾಡ್ಕೋತೀನಿ. ಆ ಬದಾಮ್ ಆಯಿಲ್ ಅಂತ ನಿಮ್ಗೆ ಗೊತ್ತೇ ಇದೆ. ಬದಾಮ್ ಆಯಿಲ್ ತಿಂದ್ರೂನು ಒಳ್ಳೇದು ಬಾಡಿಗೆ. ಪ್ಲಸ್ ಅದನ್ನ ಮತ್ತೆ ಆಯಿಲ್ ಅಂದ್ರೆ ಫೇಸಿಗೆಲ್ಲ ಗ್ಲೋ ಬರುತ್ತೆ, ಅಥವಾ ಹೇರ್ಸ್ ಏನಾದ್ರೂ ನಮ್ದು ಹೇರ್ ಫಾಲ್ ಆಗ್ತಿದ್ರೆ ಅದಕ್ಕೂ ಸ್ವಲ್ಪ ಯೂಸ್ ಆಗುತ್ತೆ ಅಂತ ಬದಾಮ್ ಆಯಿಲ್ ಒಂದು ಇಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಇದೊಂದು ಲಿಪ್ಸ್ಟಿಕ್ ಇದೆ, ತುಂಬಾ ಒನ್ ಇಯರ್ ಇದು ಇರ್ಬೇಕು ಇದು ಲಿಪ್ಸ್ಟಿಕ್. ನಾನೇನು ಯೂಸ್ ಮಾಡಲ್ಲ, ಬಟ್ ಇದ್ರಲ್ಲಿ ಹಂಗೆ ಇಟ್ಟಿದ್ದೀನಿ. ಇದು ಒಂದು ಪಿಂಕ್ ಕಲರ್ ಇದೆ ನೋಡಿ. ಇದು ಒಂದೇ, ಆ, ಇದೊಂದೇ ಇನ್ನೊಂದು ಇರ್ಬೇಕು ಪಿಂಕ್ ಕಲರ್. ಸೊ ಮತ್ತೆ ಬ್ಯೂಟಿ ಬ್ಲೆಂಡರ್, ಇದು ಯಾವ ಕಂಪ್ನಿ ಇದು ಗೊತ್ತಿಲ್ಲ. ಹಾ, ಇದೇನಂದ್ರೆ ಬ್ಯೂಟಿ ಬ್ಲೆಂಡರ್, ಇದು ಬ್ರ್ಯಾಂಡೆಡ್ ಬ್ರ್ಯಾಂಡೆಡ್ ತಗೊಂಡಿದ್ದೆ ನಾನು. ಸೊ ಬ್ಯೂಟಿ ಬ್ಲೆಂಡರ್ಕಿನ ಬ್ರಷ್ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ ಎಲ್ಲರೂ. ನಾನಿನ್ನು ಬ್ರಷ್ ನ ಯೂಸ್ ಮಾಡಿಲ್ಲ ಯಾವಾಗ್ಲೂ. ಸೊ ಇವಾಗ ನಾನು ಬ್ರಷ್ ನ ಆ, ತಗೊಂಡು ಒಂದ್ಸಲ ಯೂಸ್ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಸೊ ಬ್ಯೂಟಿ ಬ್ಲೆಂಡರ್ಕಿನಾನು ಬ್ರಷ್ ಸ್ವಲ್ಪ ಕರೆಕ್ಟ್ ಆಗಿ ಮೇಕಪ್ ಬ್ಲೆಂಡ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಾನು ನೆಕ್ಸ್ಟ್ ಏನ್ ಮಾಡ್ತೀನಿ ಅಂದ್ರೆ video get ready with me ಮಾಡ್ಬೇಕು ಅಂತ ಮಾ- ಅನ್ಕೊಂಡಿದೀನಿ. ಸೊ ನಾನು ಏನೇನು ಲಾಸ್ಟ್ ಟೈಮ್ ಮಾಡಿದ್ದೆ ನನ್ನ ಬರ್ಡೇ ಇದ್ದಾಗ, ಬಟ್ ಅದು ಅಷ್ಟು ಕ್ಲಾರಿಟಿ ಇಲ್ಲ. ಈ ಸಲ ನಿಮ್ಗೆ ನಾನು ಯಾವ್ಯಾವ ತರ ಏನೇನು ಹಚ್ತೀನಿ, ಫಸ್ಟ್ ಸ್ಟೆಪ್ ಬೈ ಸ್ಟೆಪ್ ಯಾವ ತರ ನಾನು ಮೇಕಪ್ ಮಾಡೋ, ನಾನೇನು ಪ್ರೋ ಮೇಕಪ್ ಅಲ್ಲ, ನಂಗೆ ನಂಗೆ ಎಷ್ಟು ಬರುತ್ತೋ ಅಷ್ಟು ನಿಮಗೆ ಹೇಳೋಣ ಅಂತ ನಾನು ಅದನ್ನು ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಇದು ಬ್ಯೂಟಿ ಬ್ಲೆಂಡರ್ ಒಂದಿಲ್ಲ ಇದೆ ಇದರಲ್ಲಿ. ನೆಕ್ಸ್ಟ್ ಇದು ಒಂದು ಲಿಪ್ಸ್ಟಿಕ್, ಇದಂತೂ ನಾನು ಯೂಸ್ ಮಾಡಿಲ್ಲ, ತಂದಾಗಿಂದನೂ ನಾನು ಇದನ್ನ ಯೂಸೇ ಮಾಡಿಲ್ಲ. ಇದು ಒಂಥರ ಆರೆಂಜ್ ಕಲರ್ ಇದೆ, ನಂಗೆ ಯಾಕೋ ನನ್ನ ಫೇಸಿಗೆ ಇದು ಸೂಟ್ ಆಗ್ತಾ ಇಲ್ಲ, ಬಟ್ ಆದ್ರೂ ಇಟ್ಟಿದ್ದೀನಿ. ಮತ್ತೆ ಸೆಟಾಫಿಲ್ ನೈಟ್ ಕ್ರೀಮ್ ಇದು ನಂಗೆ ಏನೋ ಗೊತ್ತಿಲ್ಲ, ಆ ಸೆಟಾಫಿಲ್ ಫೇಸ್ ವಾಶ್ ನ ಯೂಸ್ ಮಾಡ್ತೀನಿ, ಸೆಟಾಫಿಲ್ ಮಾಯಶ್ಚರೈಸರ್ ನ ಯೂಸ್ ಮಾಡ್ತೀನಿ, ಸೆಟಾಫಿಲ್ ನೈಟ್ ಕ್ರೀಮ್ನು ಸೆಟಾಫಿಲ್ ಯೂಸ್ ಮಾಡ್ತಿದ್ದೀನಿ. ಒಂಥರ ನಂಗೆ ಸೆಟಾಫಿಲ್ ಆ ನನ್ನ ಫೇಸಿಗೆ ಸೂಟ್ ಆಗ್ಬಿಟ್ಟಿದೆ. ಸೊ ನನ್ನ ಫೇಸ್ ಏನಂದ್ರೆ ನನ್ ಡ್ರೈ ಸ್ಕಿನ್ ಇದೆ. ನಿಮ್ ನಿಮ್ ಟೋನ್ ಯಾವ್ದಿದೆ, ನಿಮ್ ಸ್ಕಿನ್ ಡ್ರೈ ಇದೆಯೋ ಅಥವಾ ಆಯಿಲಿ ಇದೆಯೋ ಆ, ಏನಿದೆ ಅಂತ ನೋಡ್ಕೊಂಡು ಯೂಸ್ ಮಾಡಿ. ಡ್ರೈ ಸ್ಕಿನ್ ಇದ್ದವರು ನಾನು ಇವಾಗ ಏನ್ ತೋರಿಸ್ತೀನಲ್ಲ ಅದನ್ನ ಯೂಸ್ ಮಾಡ್ಕೋಬಹುದು, ಏನ್ ಪ್ರಾಬ್ಲಮ್ ಆಗಲ್ಲ. ಸೊ ಇದು ಇಷ್ಟು ಬ್ಯೂಟಿ ಬ್ಲೆಂಡರ್ಸ್ ಇದು ಎಲ್ಲ. ಬಟ್ ಇದು ಇದು ಮೊನ್ನೆ ನಾನು ಜಾತ್ರೆಗೆ ಹೋಗಿದ್ನಲ್ಲ ಗದಗಿಗೆ, ಅವಾಗ ತಗೊಂಡೆ. ಫಿಫ್ಟಿ ರುಪೀಸಿಗೆ ಇಷ್ಟೆಲ್ಲ ಬಂದಿದೆ ನೋಡಿ. ಆ ಒಂದ್ ನಿಮಿಷ ತೋರಿಸ್ಬಿಡ್ತೀನಿ ಎಷ್ಟೆಲ್ಲ ಬಂದಿದೆ. ಹಾ, ಇದೊಂದು ಬಂದಿದೆ ಫಿಫ್ಟಿ ರುಪೀಸಿಗೆ. ಮತ್ತೆ ಇದು ಎರಡು ಆಲ್ರೆಡಿ ಯೂಸ್ ಮಾಡ ಮಾಡ್ತಿದ್ದೀನಿ ಇವಾಗ. ಸೊ ಈ ತರ ಒಂದ್ ಬಂದಿದೆ, ಇದೊಂದಿದೆ, ಮತ್ತೆ ಇದೊಂದಿದೆ. ಇದಿಷ್ಟು ಮೊನ್ನೆ ನಾನು ಗದಗಿಗೆ ಜಾತ್ರೆಗೆ ಅಂತ ಹೋಗಿದ್ನಲ್ಲ, ಆ ಜಾತ್ರೆಲಿ ತಗೊಂಡಿದ್ದು, ಬಟ್ ಬ್ರ್ಯಾಂಡೆಡ್ ಅಲ್ಲ. ನಾನ್ ಸಜೆಸ್ಟ್ ಮಾಡೋದು ಏನಂದ್ರೆ ಬ್ರ್ಯಾಂಡೆಡ್ ತಗೊಳ್ಳಿ. ಇದು ಅಷ್ಟು ನಂಗೆ ಯಾಕೋ ಮತ್ ಸ್ಮೆಲ್ನು ಒಂಥರಾನೇ ಇದೆ. ನನ್ಗೆ ಅದು ಯೂಸ್ ಮಾಡುವಾಗ ಅದ್ರ ಸ್ಮೆಲ್ ನೋಡಿ ನನ್ಗೆ ಒಂದ್ ಅರ್ಧ ಯೂಸ್ ಮಾಡೋಕ್ ಆಗ್ತಿಲ್ಲ ಅದು. ಸೊ ಅದು ಒಂದ್ ಹಂಗೆ ಇದೆ. ಮತ್ತೆ ಇದು ಫಿಟ್ಮಿ ಅವ್ರದ್ದು ಫಿಟ್ಮಿ ಅವ್ರದ್ದು ಪೌಡರ್ ಯೂಸ್ ಮಾಡ್ತೀನಿ ನಾನು. ಫಂಕ್ಷನ್ಸ್ ಹಂಗ ಏನಾದ್ರು ಇದ್ರೆ ಫಿಟ್ಮಿ ಅವ್ರದ್ದು ಯೂಸ್ ಮಾಡಿರ್ತೀನಿ ಕಾಂಪ್ಯಾಕ್ಟ್. ಇದೇನಂದ್ರೆ ಇದು ಲೂಸ್ ಪೌಡರ್ ಒಂದ್ ಇಟ್ಕೊಂಡಿದೀನಿ, ಇದು ಶುಗರ್ ಕಂಪ್ನಿದು ಲೂಸ್ ಪೌಡರ್ ಇಟ್ಕೊಂಡಿದೀನಿ. ಇದು ಒಂದಿರುತ್ತೆ.
ಸೊ ಇದು ನೀವು ಐಸ್ಗಾದ್ರೂ ಹಚ್ಕೋಬಹುದು ಅಥವಾ ಇಲ್ಲಿ ಬ್ಲಷ್ ಆಗಿನೂ ಯೂಸ್ ಮಾಡ್ಬೋದು. ಸೊ ಇದು I palette ತರ, ಮಿಸ್ ಬ್ಯೂಟಿ ಯಾವುದೋ ಕಂಪ್ನಿದಿದೆ ಇದು. ಇದು ಒಂದು ಇಟ್ಕೊಂಡಿದೀನಿ. ಮತ್ತೆ ನೋಡಿ, ಮತ್ತೊಂದು ಲಿಪ್ಸ್ಟಿಕ್ ಬಂತು. ನನ್ನ ಫೇವ್ರೆಟ್ ಲಿಪ್ಸ್ಟಿಕ್ ಅಂದ್ರೆ ಇದೆ. ನಾನು ಯಾವಾಗ್ಲೂ ಫಂಕ್ಷನ್ಸ್ಗೆಲ್ಲಾದ್ರೂ ಹೋದ್ರೆ ನಾನು ಇದೇ ಲಿಪ್ಸ್ಟಿಕ್ನೇ ನಾನು ಯೂಸ್ ಮಾಡೋದು. ನನ್ನ ಫೇಸಿಗೆ ಇದು ಸೂಟ್ ಆಗುತ್ತೆ, ನಂಗೆ ಚೆನ್ನಾಗ್ ಅನ್ಸುತ್ತೆ ಅಂತ. ಇನ್ನೊಂದೇನಂದ್ರೆ ಅದಕ್ಕಿಂತ ಫಸ್ಟ್ ಫೇವ್ರೆಟ್ ಇರೋದಂದ್ರೆ ಇದು. ಇದು ಲಿಪ್ಸ್ಟಿಕ್ ಏನಿಲ್ಲ ಅಂದ್ರೂ ನಾನ್ ಸೆಕೆಂಡ್ ಇಯರ್ ಇದ್ದಾಗ ತಗೊಂಡಿದ್ದು ಲಿಪ್ಸ್ಟಿಕ್. ನನ್ಗಿದು ಅವಾಗ ನಾನು ತುಂಬಾನೇ ಯೂಸ್ ಮಾಡ್ಬಿಟ್ಟಿದೀನಿ ಇದನ್ನ. ಆಲ್ರೆಡಿ ನೋಡಿ ಇಲ್ಲಿ ಖಾಲಿನೂ ಆಗ್ಬಿಟ್ಟಿದೆ ಇದು. ಆದ್ರೂ ನನ್ನ ಹತ್ರ ಇಟ್ಕೊಂಡಿದೀನಿ ನಾನು, ಇರ್ಲಿ ನನ್ನ ಹತ್ರ ಖಾಲಿ ಆದ್ರೂ ಇರ್ಲಿ ಅಂತ ಇಟ್ಕೊಂಡಿದೀನಿ. ಸೊ ಇದೊಂದಿದೆ ಆ ಪೌಚಲ್ಲಿ. ಮತ್ತೆ ಕಾಜಲ್, ಕಾಜಲ್ ತುಂಬಾ ಚೆನ್ನಾಗಿದೆ ಇದು, ಆ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ಬಟ್ ಏನಂದ್ರೆ ಇಲ್ಲಿ ನೋಡಿ ಇಷ್ಟೇ ಕೊಟ್ಟಿರ್ತಾರೆ ಅವರು. ಅದು ನಾವು ಡೈಲಿ ಏನಾದ್ರೂ ಯೂಸ್ ಮಾಡೋದಿದ್ರೆ ಒಂದ್ ಮಂತಿಗೆ ಖಾಲಿ ಆಗ್ಬಿಡುತ್ತೆ. ಸ್ವಲ್ಪ ಮಿಸ್ ಆಯ್ತು ನಾನು ಇದನ್ನ ತಗೊಳ್ಳೋದ್ರಲ್ಲಿ, ಇದನ್ನ ಬಿಟ್ಟು ಬೇರೆ ತಗೋಬೇಕು ಇವಾಗ. ಸೊ ಇದು ಒಂದಿದೆ. ಮತ್ತೆ ಫಿಟ್ಮಿ ಅವ್ರದ್ದು ಇದನ್ನು ನೀವು ಐಸಿಗಾದ್ರೂ ಯೂಸ್ ಮಾಡ್ಕೋಬಹುದು ಅಥವಾ ಬ್ಲಷ್ ಆಗಿನೂ ಯೂಸ್ ಮಾಡ್ಕೋಬಹುದು. ಇದು ಇನ್ನೊಂದಿದೆ, ಇದು ಒಂದು ಪ್ಲಸ್ ಇದು ಒಂದು, ಎರಡಿದೆ ಇದು. ಮತ್ತೆ ಮಸ್ಕರ, ಇದು ನಂದು ಹಳೆ ಓಲ್ಡ್ ಮಸ್ಕರ ಇದೆ, ಈಗ ಮತ್ತೆ ಹೊಸದು ತಗೊಂಡಿದೀನಿ. ಬಟ್ ಇದ್ರಲ್ಲಿನೂ ಇದೆ. ನಾನು ಯಾವಾಗಾದ್ರೂ ನನ್ಗೆ ಹಚ್ಕೋಬೇಕು ಅಂತ ಏನಾದ್ರೂ ಅನ್ಸಿದ್ರೆ ಹಳೇದೇ ಯೂಸ್ ಮಾಡ್ತೀನಿ. ಇವಾಗ ಫಂಕ್ಷನ್ಸ್ ನಾನು ಮ್ಯಾರೇಜ್ಗೆ ಆ ತರ ಹೋಗ್ತಿದ್ದೀನಿ ಅಂತಂದ್ರೆ ಒಂದು ಹೊಸದಿದೆ, ಅದನ್ನ ಯೂಸ್ ಮಾಡ್ಕೋತೀನಿ. ಸೊ ಇದು ಫಿಟ್ಮಿ ಅವ್ರದ್ದು ಪ್ರೈಮರ್. ಪ್ರೈಮರ್ ಯಾಕೆ ಯೂಸ್ ಮಾಡ್ತಾರೆ ಅಂತ ಆಲ್ರೆಡಿ ಹೇಳಿದೀನಿ. ಮೇಕಪ್ ಲಾಂಗ್ ಲಾಸ್ಟಿಂಗ್ ಆಗಿರ್ಬೇಕು ಅಂತಂದ್ರೆ ಆ ಪ್ರೈಮರ್ನ ಯೂಸ್ ಮಾಡ್ಬೇಕು. ಸೊ ಅದನ್ನೇ ನಾನು ಹೇಳಿದ್ನಲ್ಲ, ಗೆಟ್ ರೆಡಿ ವಿತ್ ಮೀ ಅಂತ ಮಾಡ್ತೀನಲ್ಲ, ಆ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ನಾನು ಏನೇನ್ ಹಚ್ಕೋತೀನಿ ಅಂತ ಹೇಳ್ತೀನಿ. ಇವಾಗ ನೀವು ಏನ್ ಯೂಸ್ ಏನೇನ್ ಯೂಸ್ ಮಾಡ್ತೀರಾ ಅಂತ ಕೇಳಿದ್ದಕ್ಕೆ ನಂದು ಎರಡು ಬ್ಯಾಗ್ ಇತ್ತಲ್ಲ, ಆ ಎರಡು ಬ್ಯಾಗ್ನ ನಿಮ್ಗೆ ಎಕ್ಸ್ಪ್ಲೇನ್ ಮಾಡೋಣ ಅಂತ ತಗೊಂಡ್ ಬಂದಿದ್ದೀನಿ. ಸೊ ಇದು ಫಿಟ್ಮಿ ಅವ್ರದ್ದು ಆ ಪ್ರೈಮರ್ ಇದು. ಇದು ಒಂದು ನಾನು ನನ್ನ ಬರ್ತಡೇಗೆ, ನನ್ನ ಬರ್ತ್ಡೇ ಡ್ರೆಸ್ಸು ಪರ್ಪಲ್ ಕಲರ್ ಇತ್ತು, ನೀವು ನೋಡ್ಬೋದು, ನನ್ನ ಬರ್ಡೇ ವಿಡಿಯೋನ ನೋಡ್ಬೋದು. ಸೊ ಅವಾಗ ನಾನು ಇದನ್ನ ಐಲೈನರ್ ಆಗಿ ಹಚ್ಕೊಳ ಸಾರಿ ಐಲೈನರ್ ಹಚ್ಕೊಳ್ಳೋಣ ಅಂತ ಆ ತರಿಸಿದ್ದೆ. ಪರ್ಪಲ್ ಕಲರ್ನೇ ತರಿಸಿದ್ದೆ, ಇದು ಆರ್ಡರ್ ಮಾಡಿ ತರಿಸಿದ್ದು. ಬಟ್ ಏನ್ ಅಷ್ಟು ಚೆನ್ನಾಗಿ ಬರ್ಲಿಲ್ಲ ಇದು, ನಂಗೇನೋ ಅಷ್ಟು ಇಷ್ಟ ಆಗಿಲ್ಲ. ಅವತ್ತು ಒನ್ ಡೇ ಅಷ್ಟೇ ನಾನು ಯೂಸ್ ಮಾಡಿದ್ದು, ವಾಪಸ್ ಮತ್ತೇನು ಯೂಸ್ ಮಾಡಿಲ್ಲ. ಸೊ ಆ ಪೌಚಲ್ಲಿ ಇದೊಂದಿದೆ.
ಅದೇ ಹೇಳಿದ್ನಲ್ಲ ನಾನು ಹೊಸದು ಒಂದು ತಗೊಂಡಿದ್ದೀನಿ ಮಸ್ಕರ ಅಂತ. So double trouble double trouble ಅಂತೆ. ಸೊ ಇದು ಒಂದು ಈ ಮಸ್ಕರ ತುಂಬಾ ಚೆನ್ನಾಗಿದೆ. ಏನಂದ್ರೆ ಈ ತರ ಕೆಳಗಿಂದ ನಾವು ಓಪನ್ ಮಾಡಿದ್ರೆ ನಿಮ್ಗೆ ದೊಡ್ಡದಾಗಿ ಸಿಗುತ್ತೆ. ಆ ತರ ಹಚ್ಕೋಬಹುದು. ಇಲ್ಲ ನೀವು ಮೇಲೆ ಈ ತರ ಓಪನ್ ಮಾಡಿದ್ರೆ ಈ ತರ ಬರುತ್ತೆ. ನಾನು ಯಾವಾಗ್ಲೂ ಈ ಮೇಲೆ ಇವಾಗ ಓಪನ್ ಮಾಡಿದ್ನಲ್ಲ ಅದನ್ನೇ ನಾನು ಯೂಸ್ ಮಾಡೋದು. ಇದು ಸ್ವಲ್ಪ ಓವರ್ ಆಗುತ್ತೆ, ಈ ತರ ಓಪನ್ ಮಾಡಿ ಹಚ್ಕೊಂಡ್ರೆ ಸ್ವಲ್ಪ ಓವರ್ ಆಗುತ್ತೆ ಮಸ್ಕರ. ಸೊ ಅದಕ್ಕೆ ನಾನು ಮೇಲಿಂದಾನು ಯೂಸ್ ಮಾಡಿ ಹಚ್ಕೋತೀನಿ. ಸೊ ಅದು ಒಂದಿದೆ. ಅದೇ ಹೇಳಿದ್ನೆಲ್ಲ ಪಿಂಕ್ ಕಲರ್ ಇನ್ನೊಂದು ತಗೊಂಡಿದ್ದೀನಿ ಅಂತ, ಶುಗರ್ ಕಂಪ್ನಿದು ಇದು ಒಂದು ತಗೊಂಡಿದ್ದೀನಿ. ತುಂಬಾ ಸ್ಮಾಲ್ ಇದೆ. ನಾನು ಒನ್ ಟೈಮ್ ಏನೋ ಯೂಸ್ ಮಾಡಿದ್ದು. ಅದೇ ಹೇಳಿದ್ನಲ್ಲ ನನ್ನ ಫೇಸ್ಗೆ ರೆಡ್ ಕಲರ್ ಬಿಟ್ರೆ ಸ್ವಲ್ಪ ಬೇರೆ ಕಲರ್ ಸೂಟ್ ಆಗಲ್ಲ. ಒಂದ್ ಸಲ ಏನೋ ಯೂಸ್ ಮಾಡಿದ್ದೆ ಶುಗರ್ ಕಂಪ್ನಿದು ಪಿಂಕ್ ಕಲರ್ ಲಿಪ್ಸ್ಟಿಕ್. ಓಕೆ, ಇದು ಒಂದು ಲಿಪ್ಸ್ಟಿಕ್ ಇದೆ. ಇದನ್ನ ಇವಾಗ ರೀಸೆಂಟ್ ಆಗಿ ತಗೊಂಡಿದ್ದು. ನನ್ನ ಫೇಸ್ಗೆ ಸೂಟ್ ಆಗುತ್ತೆ. ಆ ಒಂಥರ ಚಾಕ್ಲೇಟ್ ಕಲರ್ ಆ ತರ ಬರುತ್ತೆ, ರೆಡ್ಡಿಶ್ ಒಳಗೆ ಬರುತ್ತೆ. ಸೊ ಇದು ನನ್ನ ಫೇಸ್ಗೆ ಸೂಟ್ ಆಗುತ್ತೆ. ಇದು ಹ್ಮ್ ಇದು ಒಂದು ಲಿಪ್ಸ್ಟಿಕ್ ಇದೆ. ನೆಕ್ಸ್ಟು ಲಿಪ್ ಲೈನರ್ ಆಲ್ರೆಡಿ ಖಾಲಿ ಆಗ್ಬಿಟ್ಟಿದೆ ಇದು. ಇದು ಒಂದಿದೆ, ಬೇರೆ ತಗೋಬೇಕು. ಎರಡು ಇತ್ತು, ಎರಡು ಲಿಪ್ ಲೈನರ್ ತಗೊಂಡ್ರು ನೋಡಿ ಖಾಲಿ ಆಗ್ಬಿಟ್ಟಿದೆ. ಆ ನೋಡ್ಬೇಕು ಯಾವ್ದಾದ್ರು ಬೇರೆ ತಗೋಬೇಕು. ಇದು I liner, ಈ ತರ ಇದೆ. ಇದು ಈ ತರ ಬರುತ್ತಲ್ಲ, ಈ ತರ ಇದೆ I liner. ಈ ಸಲ ಈ ತರ ತಗೊಂಡಿದ್ದೀನಿ, ನೋಡೋಣ ಅಂತ ಟ್ರೈ ಮಾಡಿದ್ದೆ, ಚೆನ್ನಾಗಿತ್ತು. ನೀವು ಬೇಕಾದ್ರೆ ಈ ತರ ಯೂಸ್ ಮಾಡ್ಕೋಬಹುದು. ಇದು ಒಂದಿದೆ ಈ ಪೌಚಲ್ಲಿ. Next eyebrow pencil. Eyebrow pencil ಅಂತೂ ಯಾವಾಗ್ಲೂ ಇದ್ದೇ ಇರುತ್ತೆ. ಇದು ಏನಂದ್ರೆ ಶುಗರ್ ಕಂಪ್ನಿದೆ. ನನ್ಗೆ ಅವತ್ತು ಒಂದಿಷ್ಟು ಐಟಮ್ಸ್ ತಗೊಂಡಿದ್ನಲ್ಲ, ಇವಾಗೆಲ್ಲ ತೋರಿಸಿದ್ನಲ್ಲ, ಫಿಟ್ಮಿ ಅವ್ರದ್ದು ಏನೇನ್ ತಗೊಂಡಿದ್ನಲ್ಲ, ಅದು ನಾನು ಎಲ್ಲಾನು ಒಂದೇ ಶಾಪಲ್ಲಿ ಆ ಒಮ್ಮೆಲೆ ತಗೊಂಡಿದ್ದು. ಸೊ ಅದಕ್ಕೆ ನನ್ಗೆ ಅದರಲ್ಲಿ ಇದು ಒಂದು ಫ್ರೀ ಅಂತ ಕೊಟ್ಟಿದ್ರು. ಬಟ್ ಇದು ನನ್ನ ಫೇಸ್ಗೆ ಸೂಟೇ ಆಗ್ತಿಲ್ಲ. ಅವತ್ತೇ ಹೇಳಿದೆ ನಾನು ಅವ್ರಿಗೆ, ನನ್ನ ಫೇಸ್ಗೆ ಸೂಟ್ ಆಗೋ ತರ ಕೊಡಿ ಅಂತ. ಆಗುತ್ತೆ ಆಗುತ್ತೆ ಅಂತ ಕೊಟ್ರು, ಅದೇನ್ ಸೂಟ್ ಆಗ್ತಿಲ್ಲ. ಅದಕ್ಕೆ ನೋಡಿ ಹಂಗೆ ಇಟ್ಬಿಟ್ಟಿದ್ದೀನಿ, ನಾನು ಯೂಸೇ ಮಾಡಿಲ್ಲ ನಾನು, ಅದು ಹಂಗೆ ಇದೆ. ಸೊ ಅದು ಒಂದ ಅದೇ ಇಟ್ಬಿಟ್ಟಿದ್ದೀನಿ ಸುಮ್ಮನೆ. ಮತ್ತೆ ಇದು ನೈಕಾ ಅವ್ರದ್ದು ಗ್ಲೋ, ಅದೇ ಹೈಲೈಟರ್, ಹೈಲೈಟರ್ನು ಇಟ್ಕೊಂಡಿದ್ದೀನಿ.
ನೋಡಿ, ಹೈಲೈಟರ್ ಅಂದ್ರೆ ಇಲ್ಲಾಗ್ಲಿ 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 ನಮ್ ಲೈಟಿಂಗ್ ಅಲ್ಲಿ ನಿಂತಾಗ ಇದು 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 ಸ್ವಲ್ಪ ಹೊಳೆಯತ್ತಲ್ಲ, ಸೊ ಅದಕ್ಕೆ ಹೈಲೈಟರ್ ಆಗಿ ಯೂಸ್ ಮಾಡೋಕಂತ ತಗೊಂಡಿದ್ದೀನಿ. ಸೊ ಇದೊಂದಿದೆ ನನ್ನ ಪೌಚ್ ಅಲ್ಲಿ ಹೈಲೈಟರ್ ಆಗಿ ನೈಕಾ ಅವ್ರದ್ದು. ಸೊ ನೆಕ್ಸ್ಟ್ ಲ್ಯಾಕ್ಮಿ, ಇದು ನಾನು ಯೂಸ್ ಮಾಡಲ್ಲ, ನಮ್ಮ ಮಮ್ಮಿ ಯೂಸ್ ಮಾಡ್ತಾರೆ. ಸೊ ಅದು ಇದ್ರಲ್ಲೇ ಇದೆ, ಪೌಚ್ ಅಲ್ಲೇ ಇದೆ. ನಾನ್ ಯೂಸ್ ಮಾಡೋದು ಫೌಂಡೇಶನ್ ಇದು ಒನ್ ಟ್ವೆಂಟಿ ಏಟ್ ನಂದು. ಆ ಏನಂದ್ರೆ ಕೋಡ್ ಬರುತ್ತೆ ಅಲ್ಲ ಅದು, ನಿಮ್ ಸ್ಕಿನ್ ಟೋನ್ಗೆ. ಈಗ ನಂದು ಡ್ರೈ ಸ್ಕಿನ್, ಅದರಲ್ಲಿ ನನ್ಗೆ ಯಾವ ಫೌಂಡೇಶನ್ ಇದಾಗುತ್ತೆ ಅಂತ ನಂಬರು ಇರುತ್ತೆ. ನಾನು ಒನ್ ಟ್ವೆಂಟಿ ಏಟ್ ತಗೊಂಡಿದ್ದು. ಸೊ ನಿಮ್ಗೆ ನೋಡಿ, ಆ ನಿಮ್ದು ಒಂದ್ ವೇಳೆ ಡ್ರೈ ಸ್ಕಿನ್ ಇದ್ರೆ ನೋಡ್ಕೊಂಡು ನೀವು ಯೂಸ್ ಮಾಡಿ. ನಾನ್ ಯೂಸ್ ಮಾಡಿದ್ದೆ ನೀವು ಯೂಸ್ ಮಾಡ್ಬೇಕಂತ ಏನು ಇಲ್ಲ. ನಾನ್ ನನ್ ಸ್ಕಿನ್ ಟೋನ್ ಏನ್ ಸೂಟ್ ಆಗುತ್ತಲ್ಲ ಅದನ್ನ ತಗೊಂಡಿದ್ದೀನಿ. ಸೊ ನೀವು ಒಂದ್ಸಲ ಚೆಕ್ ಮಾಡ್ಕೊಂಡು ತಗೊಳ್ಳಿ. ನಾನು ಆದ್ರೂ ಒಂದ್ ಬಿಟ್ ಎರಡ್ ಸಲ ನೋಡಿ ಒಂದು ಒಂದೊಂದು ವೇಸ್ಟ್ ಆಗ್ಬಿಟ್ಟಿದೆ, ಯಾಕಂದ್ರೆ ನನ್ನ ಸ್ಕಿನ್ ಟೋನಿಗೆ ಅದು ಮ್ಯಾಚ್ ಆಗಿಲ್ಲ. ಸೊ ಅದನ್ನೆಲ್ಲ ನಾನು ನೋಡ್ಕೊಂಡೆ ಲಾಸ್ಟಿಗೆ ಇದನ್ನ ನಾನು ಚೂಸ್ ಮಾಡ್ಕೊಂಡಿದ್ದು. ನಂದು ಶೇಡ್ ಬಂದ್ಬಿಟ್ಟು ಒನ್ ಟ್ವೆಂಟಿ ಏಟ್. ಈ ಫೌಂಡೇಶನ್ ನಾನು ಯೂಸ್ ಮಾಡ್ತೀನಿ ಯಾವಾಗ್ಲೂ, ಮೇಬಲಿನ್ ಅವ್ರದ್ದು ಇದು. So next eye palette, eye palette ಆಗ್ಲಿ, ಆ ಇದು ಶುಗರ್ ಕಂಪ್ನಿದು. ಇದನ್ನ ತಗೊಂಡು ಇವಾಗ ಇನ್ನೂ ಒನ್ ಇಯರ್ ಆಗಿಲ್ಲ, ನಾನು ಇವಾಗ ತಗೊಂಡಿದ್ದೀನಿ ಇದು. ಸೊ ಇದ್ರಲ್ಲಿ ಏನಂದ್ರೆ ಆ ಬ್ಲಶ್ ಇದೆ, ಬ್ಲಶ್ ಅದು ಇದೆ. ಆ ಮತ್ತೆ ಐಸ್ಗೆ ಐಸ್ ಮೇಲೆ ಹಚ್ಕೋತಾರಲ್ಲ ಅದನ್ನು ಹಚ್ಕೋಬಹುದು. ಮತ್ತೆ ಆ ಇಲ್ಲೆಲ್ಲ ಈಗ ಅಪ್ಪರ್ ಆಗಿ ಹಚ್ಕೊಂಡ್ರೆ ಫೇಸ್ ಸ್ವಲ್ಪ ಸ್ಲಿಮ್ ಆಗಿ ಕಾಣುತ್ತಂತೆ. ಈ ತರ ಲೋವರ್ ಹಚ್ಕೊಂಡ್ರೆ ಸ್ವಲ್ಪ ಚಬ್ಬಿ ಚಬ್ಬಿಯಾಗಿ ಆ ಕಾಣತ್ತಂತೆ. ಸೊ ಅದಂತೂ ನನ್ಗೆ ಹಚ್ಕೊಳಕ್ಕೆ ಬರಲ್ಲ, ಅದನ್ನ ಹಚ್ಕೊಂಡು ಇಲ್ಲ ನಾನು. ಮತ್ತೆ ಇದು ಒಂದು ನಾನ್ ನಾನ್ ಯೂಸ್ ಮಾಡೋದು ಬಹಳ ಇದ್ರಲ್ಲಿ ಯಾವ್ದಂದ್ರೆ ಇದು ಗೋಲ್ಡನ್ ಕಲರ್ ಟೈಪ್ ಬರುತ್ತೆ ಅದು. ಸೊ ನಾನು ಐಸಿಗೂ ಯಾವಾಗ್ಲೂ ಅದನ್ನೇ ಯೂಸ್ ಮಾಡಿರ್ತೀನಿ. ಇಲ್ಲಿ ಬ್ಲಷ್, ಇದು ಬ್ಲಷ್ ಫಸ್ಟ್ ಇದನ್ನ ಹಚ್ಕೊಂಡು ಆಮೇಲೆ ಇದನ್ನ ಹಚ್ಕೊಂಡಿರ್ತೀನಿ. ಸೊ ಇದು ಒಂದು I palette ಆಗ್ಲಿ ಅಥವಾ ಬ್ಲಷ್ ಎಲ್ಲಾನು ಒಂದಿದ್ರಲ್ಲಿ ಬಂದಿದೆ. ಸೊ ಇದು ಒಂದೇ ಇದೆ ನನ್ನ ಹತ್ರ. ನನ್ಗೂ ಏನು ಅಷ್ಟು ಫುಲ್ ಎಲ್ಲ ಮೇಕಪ್ ಮಾಡ್ಕೊಳಕ್ ಬರಲ್ಲ, ನಂಗೆ ಎಷ್ಟು ಬರುತ್ತೆ ಅಷ್ಟನ್ನ ನಾನು ನಿಮ್ಗೆ ಹೇಳ್ತೀನಿ. ಓಕೆ, ಸೊ ಇದೆಲ್ಲ ಈ ಪೌಚಲ್ಲಿ, ಅಂದ್ರೆ ನಾನು ಅದೇ ಹೇಳಿದ್ನಲ್ಲ, ಎಲ್ಲಿಗಾದ್ರೂ ಮ್ಯಾರೇಜ್ಗೆ ಫಂಕ್ಷನ್ಸ್ಗೆ ಹೋಗುವಾಗ ಈ ಪೌಚ್ನ ನಾನು ಯೂಸ್ ಮಾಡ್ತೀನಿ. ಆ ಪೌಚಲ್ಲಿ ಇಷ್ಟೆಲ್ಲ ಐಟಮ್ಸ್ನ ನಾನು ಇಟ್ಟಿದ್ದೀನಿ. ಆ ಸೊ ಮತ್ತೆ ನಾನು ರೆಗ್ಯುಲರ್ ಆಗಿ ಏನ್ ಯೂಸ್ ಮಾಡ್ತೀನಿ ಏನು ಅಂತ ಅದು ಇನ್ನೊಂದು ಪೌಚ್ ಅಲ್ಲಿ ಇದೆ, ಅದನ್ನ ತೋರಿಸ್ತೀನಿ. ಸ್ಪೆಕ್ಟ್ ಹಾಕೊಂಡ್ ಬಂದ್ರಲ್ಲ ಸೆಕೆಂಡ್ ಪೌಚ್ ಓಪನ್ ಮಾಡೋಕೆ ಅಂತ ನೋಡ್ತಾ ಇದ್ರ. ಸೊ ಸೆಕೆಂಡ್ ಪೌಚ್ ಅಲ್ಲಿ ಸ್ಪೆಕ್ಟ್ ಇತ್ತು, ಸೊ ಅದಕ್ಕೆ ಹಾಕೊಳ್ಳೋಣ ಅಂತ ಹಾಕೊಂಡೆ. ಚೆನ್ನಾಗ್ ಕಾಣ್ತಿದ್ದೀನಲ್ವಾ?
ಸೊ ಮೊನ್ನೆ ಗದಗಲ್ಲಿ ತಗೊಂಡೆ ನಾನು ಈ ಸ್ಪೆಕ್ಸ್. ನಂಗೇನೋ ವೈಟ್ ಕಲರ್ದು ಸ್ಪೆಕ್ಸ್ ತಗೋಬೇಕಂತ ಅನ್ನಿಸ್ತಾ ಇತ್ತು. ಸೊ ಅದಕ್ಕೆ ವೈಟ್ ಕಲರ್ ಇನ್ನು ಇದರಲ್ಲಿ ಬೇರೆ ಹುಡುಕಿದೆ, ಸಿಗ್ಲಿಲ್ಲ. ಸೊ ಇದು ಸಿಕ್ತಂತ ಇದನ್ನ ತಗೊಂಡೆ. ಸೊ ರೇಸರ್ ಇದೆ. ಅಪ್ಪರ್ ಲಿಪ್ಸ್ ಏನಾದ್ರೂ ಬಂದಿದ್ರೆ ಅದನ್ನ ಸ್ವಲ್ಪ ಕ್ಲೀನ್ ಮಾಡ್ಕೊಳಕಂತ ಇದು ಒಂದಿರುತ್ತೆ ಯಾವಾಗ್ಲೂ. ಸೊ ಒಂದ್ ಬ್ರಷ್ ಇದೆ. ಮತ್ತೆ ರೋಸ್ ವಾಟರ್. ರೋಸ್ ವಾಟರ್ ನಾನು ನೈಟ್ ಮಲ್ಕೊಳ್ಳುವಾಗ ಯಾವಾಗ್ಲೂ ನಾನು ರೋಸ್ ವಾಟರ್ನ ಫೇಸ್ಗೆ ಸ್ಪ್ರೇ ಮಾಡ್ಕೊಂಡೆ ಮಲ್ಕೋತೀನಿ. ಸೊ ನೇಲ್ ಪಾಲಿಶ್ ಅಂತೂ ತುಂಬಾ ಇದೆ. ಈ ಕಲರ್ ಒಂದಿದೆ, ಮತ್ತೆ ಪರ್ಪಲ್ ಕಲರ್ ಇದೆ, ಮತ್ತೆ ಪಿಂಕ್, ಸ್ವಲ್ಪ ಹ್ಮ್ ಸ್ವಲ್ಪ ಪರ್ಪಲ್ ಆರ್ ಪಿಂಕಿಶ್ ಎರಡು ಬರುತ್ತೆ ನೋಡಿ. ಇದು ಕ್ಯಾಮ್ರಾದಲ್ಲಿ ಯಾವ ತರ ಕಾಣುತ್ತೆ ಗೊತ್ತಿಲ್ಲ. ಸೊ ಇದೊಂದಿದೆ, ವೈಟ್ ಕಲರ್ ಒಂದಿದೆ, ಮತ್ತೆ ಈ ಕಲರ್ ಒಂದಿದೆ. ಇದಕ್ಕೆ ಯಾವ ಕಲರ್ ಅಂತ ಹೇಳ್ತೀರಾ? ಆ ಸ್ವಲ್ಪ ಬೂದಿ ಕಲರ್ ಆ ತರ ಬರುತ್ತೆ, ಆ ಕಲರ್ ಇದೆ. ಮತ್ತೆ ಪರ್ಪಲ್ ಕಲರ್ ಇದೆ, ಡಾರ್ಕ್ ಪರ್ಪಲ್ ಅದು. ಸೊ ಮತ್ತೆ ಏನಂದ್ರೆ ಆ ನಾನು ಪೌಂಡ್ಸ್ ಕ್ರೀಮ್ ಇವಾಗ ಸ್ಟೋರಿಗೆ ಬ ಹೋಗ್ತಿರ್ತೀನಲ್ವಾ, ನಾನು ಡೈಲಿ ಸ್ಟೋರಿಗೆ ಹೋಗ್ತೀನಲ್ಲ, ಸೊ ಅವಾಗ ನಾನು ಡೈಲಿ ಏನ್ ಮಾಡ್ತೀನಿ, ಪೌಂಡ್ಸ್ ಕ್ರೀಮ್ ನ ಇದನ್ನೇ ನಾನು ಯೂಸ್ ಮಾಡ್ಕೊಂಡು ಇದನ್ನೇ ಯೂಸ್ ಮಾಡ್ತೀನಿ ನಾನು ಡೈಲಿ. ಸೊ ಮತ್ತೆ ಆ ಡಿಯೋಡ್ರೆಂಟ್ ಇದೆ, ನೀವೇ ಅದು, ಇದು ಈ ಪೌಚ್ ಅಲ್ಲಿ ಇರುತ್ತೆ ಯಾವಾಗ್ಲೂ. ಮತ್ತೆ ಕೆಲವೊಂದಿಷ್ಟು ಕ್ಲಿಪ್ಸ್ ತಗೊಂಡಿದ್ದೆ ಮೊನ್ನೆ. ಸೊ ಆ ಕ್ಲಿಪ್ಸ್ ಇದೆ, ಈ ತರ ಒಂದ್ ಈ ತರ ಇದೆ. ಫುಲ್ ಟೈಟ್ ಇದ್ರೆ ಟೈಟ್ ಆಗಿ ಕುಂದ್ರುತ್ತೆ ಅದು. ಈ ತರ ಬಟರ್ಫ್ಲೈದು ಇವಾಗ ಟ್ರೆಂಡಿಂಗ್ ಇದೆ ಅಲ್ಲ, ಸೊ ಈ ತರ ತಗೊಂಡಿದ್ದೆ. ಇದು ಬಟರ್ಫ್ಲೈ ಇದೆ, ಪಿಂಕ್ ಕಲರ್ ಇದೆ. ಇದು ಒಂದು, ಇದು ಗ್ರೀನ್ ಕಲರ್, ಇದು ಬಟರ್ಫ್ಲೈ ಇದೆ, ಗ್ರೀನ್ ಕಲರ್ ಇದೆ. ಇದು ಒಂದಿದೆ. ನೆಕ್ಸ್ಟ್ ಇದೊಂದು ಸ್ಪೆಕ್ಟ್ ಇದೆ. ಈ ಸ್ಪೆಕ್ಟ್ ನಾನು ತಗೊಂಡು ಆ ನಾನ್ ಸೆಕೆಂಡ್ ಇಯರ್ ಇದ್ದಾಗ ತಗೊಂಡಿದ್ದು, ಒಂದು ಫೈವ್ ಟು ಸಿಕ್ಸ್ ಇಯರ್ಸ್ ಆಯ್ತು ನೋಡಿ ತಗೊಂಡು. ಹೆಂಗಿದೆ ಹಂಗೆ ಇದೆ ಸ್ಪೆಕ್ಟ್ ಇದು. ಸೊ ನೋಡಿ, ಮತ್ತೊಂದು ಪಿಂಕ್ ಕಲರ್ ನೇಲ್ ಪಾಲಿಶ್ ಇದೆ ಇದರಲ್ಲಿ. ಮತ್ತೆ ಇದು ಅಪೋಲೋ ಫಾರ್ಮಸಿಯರ್ದು ತಗೊಂಡಿದ್ದೀನಿ, ಅಲೋವೆರಾ ಜೆಲ್ನ, ಅಂದ್ರೆ ನಮ್ಮ ತಮ್ಮ ತಗೊಂಡ್ ಬಂದಿದ್ದ. ಸೊ ಅದನ್ನೇ ನಾನು ನೈಟ್ ನನ್ನ ಮನೆಗೆ ಹೋದ ತಕ್ಷಣ ಅದನ್ನು ವಿಡಿಯೋ ಮಾಡಿ ಹಾಕ್ತೀನಿ. ಮಾರ್ನಿಂಗ್ ರೂಟೀನ್ ಏನಿರುತ್ತೆ ನಂದು, ನೈಟ್ ನಂದು ರೂಟೀನ್ ಯಾವ ತರ ಇರುತ್ತೆ, ನಾನು ಫೇಸಿಗೆ ಏನೇನ್ ಹಚ್ಕೋತೀನಿ ಏನು ಎಲ್ಲಾನು ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಒಂದು ಜಸ್ಟ್ ಹೇಳ್ತೀನಿ, ನಾನು ಹೋದ ತಕ್ಷಣ ಅಲೋವೆರಾ ಜೆಲ್ನ ಫೇಸ್ಗೆ ಹಚ್ಕೋತೀನಿ. ಅದಾದ್ಮೇಲೆ ನಾನು ಮಲ್ಕೊಳ್ಳುವಾಗ ಆ ಇದನ್ನ ರೋಸ್ ವಾಟರ್ನ ಸ್ಪ್ರೇ ಮಾಡ್ಕೋತೀನಿ. ನೋಡಿ, ಇದ್ರಲ್ಲೂ ಒಂದು ಲಿಪ್ಸ್ಟಿಕ್ ಇದೆ. ನಾನ್ ಡೈಲಿ ಸ್ಟೋರಿಗೆ ಬರುವಾಗ ಈ ಲಿಪ್ಸ್ಟಿಕ್ನೇ ನಾನು ಯೂಸ್ ಮಾಡೋದು.
ಸೊ ಇದು ಚೆನ್ನಾಗಿದೆ, ಓವರ್ ಆಗಿ ಏನು ಹಚ್ಕೊಳ್ಳಲ್ಲ, ಲೈಟ್ ಆಗಿ ಹಚ್ಕೊಂಡಿರ್ತೀನಿ. ಸೊ ಇದು ಒಂದು ಪರ್ಪಲ್ ಕಲರ್, ಇದು ಒಂದು ನೇಲ್ ಪಾಲಿಶ್ ಇದೆ ಇದರಲ್ಲಿ. ಮತ್ತೆ ಸ್ಟಿಕರ್ಸ್ ಇದೆ ಎರಡು ಸ್ಟಿಕರ್ ಪ್ಯಾಕೆಟ್. ಅಂದ್ರೆ ಡೈಲಿನೂ ಯೂಸ್ ಮಾಡೋದಷ್ಟೇ ಇದರಲ್ಲಿ ಇಲ್ಲ. ಸೊ ಕೆಲವೊಂದಿಷ್ಟು ಐಟಮ್ಸ್ ನ ಇದ್ರಲ್ಲೇ ಇಟ್ಬಿಟ್ಟಿದ್ದೀನಿ ನಾನು. ಸೊ ಪರ್ಫ್ಯೂಮ್ ಇದೆ ನೋಡಿ, ಇದು ಮೇ ಬಿ ಬಾಯ್ಸ್ ಇರ್ಬೇಕು, ಬಟ್ ನನ್ಗೇನೋ ಈ ಪರ್ಫ್ಯೂಮ್ ತುಂಬಾನೇ ಇಷ್ಟ ಆಗುತ್ತೆ. ಸೊ ಅದಕ್ಕೆ ನಾನು ಯಾವಾಗ್ಲೂ ಇದನ್ನೇ ಯೂಸ್ ಮಾಡೋದು. ಸೊ ಆ ಪರ್ಫ್ಯೂಮು ಇದ್ರಲ್ಲೇ ಇದೆ. ಸೊ ನೆಕ್ಸ್ಟ್ ಏನಂದ್ರೆ ಇದು ಇದಾಗ ಫುಲ್ ಟ್ರೆಂಡಿಂಗ್ ಆಗಿತ್ತು, ನೆನ್ಪಿದ್ಯಾ ನಿಮ್ಗೆ? ಆ ಒಂದು ಈ ತರ ಕೈ ಹಾಕೋದಿದ್ರು, ಇಲ್ಲ ಅಂದ್ರೆ ತಲೆಗೆ ಆ ಎಲ್ಲಾ ಕೂದಲನ್ನು ಸೇರಿಸಿ ಇದನ್ನ ಹಾಕೊಳ್ಳೋದು ಮ್ಯಾಚಿಂಗ್. ಸೊ ಅವಾಗ ತಗೊಂಡಿದ್ ನಾನು. ಸೊ ಇವಾಗ ಏನ್ ಅದನ್ನ ನಾನು ಯೂಸ್ ಮಾಡ್ತಾ ಇಲ್ಲ. ಸೊ ಅದು ಈ ಪೌಚಲ್ಲಿದೆ. ಸೊ ನೋಡಿ, ಇದು ಒಂದು, ಇದು ನನ್ಗೆ ಗೆಳೆಯ ಕೊಟ್ಟಿದ್ದು ಸ್ಪೆಕ್ಟು. ಸೊ ಅವತ್ತು ನಾವು ಹೋಳಿ ಆಡಿದ್ವಲ್ಲ, ಹೋಳಿ ಆಡಿದ ದಿನ ನಾನು ಈ ಸ್ಪೆಕ್ಟ್ ನ ಹಾಕೊಂಡಿದ್ದೆ. ಸೊ ಅದಕ್ಕೆ ಒಂಚೂರು ಇಲ್ಲೇ ಕಲರ್ ಆಗ್ಬಿಟ್ಟಿದೆ ಅದು. ಸೊ ಇದೊಂದು ಸ್ಪೆಕ್ಟ್ ಇದೆ, ಇನ್ನೂ ಒಂದ್ ಸ್ಪೆಕ್ಟ್ ಇದೆ, ಇನ್ನೂ ಒಂದಲ್ಲ ಎರಡಿದೆ. ಸೊ ಇದೊಂದ್ ಸ್ಪೆಕ್ಟ್ ಇದೆ, ಇದು ಒಂದು ಆವಾಗ್ಲೇ ತಗೊಂಡಿದ್ದು, ಸ್ವಲ್ಪ ಲೂಸ್ ಆಗಿದೆ ಅದು. ಮತ್ತೆ ಇದು ನಾನು ಒಂದ್ ಲೈಸೆನ್ಸ್ ನ ಆ ರಿಜಿಸ್ಟರ್ ಮಾಡ್ಸೋಕೆ ಅಂತ ಏನೋ ಬೆಂಗಳೂರಿಗೆ ಹೋಗಿದ್ದೆ. ಸೊ ಅವಾಗ ಈ ಸ್ಪೆಕ್ಟ್ ತಗೊಂಡ್ ಬಂದಿದ್ದೆ. ಸೊ ಸ್ವಲ್ಪ ದೊಡ್ಡದಾಗುತ್ತೆ ಇದು ನನ್ಗೆ, ಅವಾಗ ಅವಾಗ ಯೂಸ್ ಮಾಡ್ತೀನಿ ಅಷ್ಟೇ. ಸೊ ಅದು ಈ ಪೌಚ್ ಅಲ್ಲಿ ಇದೆ ನೋಡಿ. ಮತ್ತೊಂದು nail polish, black colour nail polish ಇದೆ. ಇನ್ನು ತುಂಬಾ ಇದೆ ನಮ್ಮ ಮನೇಲಿ. ಅದೇ ಹೇಳಿದ್ನಲ್ಲ, ಮಲ್ಟಿಪಲ್ ರಾಸ್ ನಾನು ಮೆಶೋದಲ್ಲಿ ಆರ್ಡರ್ ಮಾಡಿ ತರ್ತಿದ್ದೆ ಅಂತ. ಅದ್ರಲ್ಲಿ ತುಂಬಾ ಜ್ಯುವೆಲರೀಸ್ ಇದೆ, ಎಲ್ಲ ಕಲೆಕ್ಷನ್ಸ್ ತುಂಬಾ ಅದರಲ್ಲಿದೆ. ಇವೆರಡು ಜಸ್ಟ್ ಹಂಗೆ ನಾನು ಇದು ಮ್ಯಾರೇಜಿಗೆ ಎಲ್ಲಾದ್ರೂ ಹೋಗುವಾಗ ಅಂತ ಅದ್ರಲ್ಲಿ ಹಾಕಿಟ್ಬಿಟ್ಟಿದೀನಿ. ಇದೇನಾದ್ರೂ ರೆಗ್ಯುಲರ್ ಆಗಿ ಏನಾದ್ರೂ ಯೂಸ್ ಮಾಡ್ಬೇಕು ಅಂದ್ರೆ ಇದ್ರಲ್ಲಿ ಇಟ್ಟಿರ್ತೀನಿ. ಸೊ ಆ ಎರಡು ಪೌಚ್ ನ ಅಷ್ಟೇ ನಿಮ್ಗೆ ಇವತ್ತು ತೋರಿಸ್ತಾ ಇದ್ದೀನಿ. ಸೊ ಆ ಡ್ರಾನ ನಾನು ಯಾವಾಗಾದ್ರೂ ಕ್ಲೀನ್ ಮಾಡ್ತೀನಿ ಅಲ್ವಾ, ಸೊ ಅವಾಗ ನಾನು ಏನೇನ್ ಕಲೆಕ್ಷನ್ ತಗೊಂಡಿದ್ದೆ, ಏನೇನ್ ಜ್ಯುವೆಲರಿ ತಗೊಂಡಿದ್ದೆ, ಯಾವ ತರ ಇದೆ ಏನು ಅಂತ ಎಲ್ಲ ಆ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ನಾನು ಅಲ್ಟ್ರಾ ಶೀರ್ ಇದನ್ನ ಸನ್ಸ್ಕ್ರೀನ್ ಆಗಿ ಯೂಸ್ ಮಾಡ್ತೀನಿ, ಡೈಲಿನೂ ಯೂಸ್ ಮಾಡ್ತೀನಿ. ನೀವು ಎಲ್ಲರೂ ಡೈಲಿ ಯಾವ್ದಾದ್ರು ಒಂದು ಸನ್ಸ್ಕ್ರೀನ್ ಯೂಸ್ ಮಾಡಿ. ಏನಂದ್ರೆ ಬಿಸಿಲಿದ್ರೆ ಅಷ್ಟೇ ಯೂಸ್ ಮಾಡ್ಬೇಕು ಅಂತ ಏನೂ ಇಲ್ಲ, ಮಳೆಗಾಲ ಇದ್ರೆ ಯೂಸ್ ಮಾಡಿ, ಥಂಡಿ ಇದ್ರೆ ಯೂಸ್ ಮಾಡಿ, ಏನಿದ್ರು ಸನ್ಸ್ಕ್ರೀನ್ ಮಾತ್ರ ಮರಿಬೇಡಿ, ಓಕೆನಾ? ಇದು ನಾನು ಡೈಲಿ ಹಚ್ಚೋ ಸನ್ಸ್ಕ್ರೀನ್. ಓಕೆ, ಅದೇ ಅವಾಗ್ಲೇ ಹೇಳಿದ್ನಲ್ಲ, ನಾನು ಸೆಟಾಫಿಲ್ ಅವ್ರದ್ದು ಮಾಯಶ್ಚರೈಸರ್ನ ಯೂಸ್ ಮಾಡ್ತೀನಿ, ಫೇಸ್ ವಾಶ್ನ ಯೂಸ್ ಮಾಡ್ತೀನಿ, ನೈಟ್ ಕ್ರೀಮ್ ನಾನು ಸೆಟಾಫಿಲ್ ಅವ್ರದ್ದು ಯೂಸ್ ಮಾಡ್ತೀನಿ. ಡ್ರೈ ಸ್ಕಿನ್ ಅವ್ರಿಗೆ ಸೆಟಾಫಿಲ್ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ, ನನ್ನ ಫೇಸ್ಗೂ ತುಂಬಾ ಚೆನ್ನಾಗಿ ಸೂಟ್ ಆಗಿದೆ. ನಾನು ಇದನ್ನ ಯೂಸ್ ಮಾಡಕತ್ತು ತ್ರೀ ಇಯರ್ಸ್ ಆಯ್ತು. ನಾನು ಯಾವಾಗ ಆ ಇಲ್ಲೇ ಬಂದಲ್ಲ, ಸೊ ಅಂದ್ರೆ ನಾವು ಊರಲ್ಲಿದ್ವಿ, ಸೊ ಅಲ್ಲಿಂದ ನಾನು ಹುಬ್ಳಿಗೆ ಜಾಬಿಗೆ ಅಂತ ಯಾವಾಗ ಬಂದಲ್ಲ, ಸೊ ಅವಾಗಿಂದ ನಾನು ಈ ಸೆಟಾಫಿಲ್ ಯೂಸ್ ಮಾಡ್ತಾ ಇದ್ದೀನಿ. ನನ್ನ ಫೇಸಿಗೆ ತುಂಬಾ ಚೆನ್ನಾಗಿ ಸೂಟ್ ಆಗಿದೆ ಇದು.
ಮತ್ತೇನಂದ್ರೆ ಇದೊಂದು ಸ್ಪೆಕ್ಟ್ ಇದೆ. ಇದನ್ನು ತುಂಬಾ ಯೂಸ್ ಮಾಡಿದ್ದೀನಿ ನಾನು ಎಲ್ಲಾದ್ರೂ ಹೋಗ್ಬೇಕಾದ್ರೆ ಅಥವಾ ಬೈಕಲ್ಲಿ ಹೋಗುವಾಗ ನನ್ ಕಣ್ಣಲ್ಲಿ ತುಂಬಾ ನೀರ್ ಬಂದ್ಬಿಡುತ್ತೆ, ಅಥವಾ ಕಾಜಲ್ ಹಚ್ಕೊಂಡಿರ್ತೀವಿ ಬೈಕಲ್ಲಿ ಹೋಗುವಾಗ ಸ್ಪೆಕ್ಟ್ ಹಾಕೊಳ್ಳಿಲ್ಲ ಅಂದ್ರೆ ಕಣ್ಣಲ್ಲಿ ನೀರ್ ಬಂದು ಹೋಗ್ಬಿಡುತ್ತೆ ಎಲ್ಲ. ಸೊ ಅದಕ್ಕೆ ಈ ಸ್ಪೆಕ್ಟ್ ನ ನಾನು ಅವಾಗ ತುಂಬಾ ಯೂಸ್ ಮಾಡ್ತಿದ್ದೆ. ಸೊ ಇವಾಗ ಹೊಸ ತಗೊಂಡಿದ್ದೀನಲ್ಲ, ಇದನ್ನ ಯೂಸ್ ಮಾಡ್ತೀನಿ ಅಷ್ಟೇ. ಸೊ ಒಂದೆರಡು ಚಟ್ಪಟ್ ಕ್ಲಿಪ್ಸ್ ನ ಇಟ್ಕೊಂಡಿದ್ದೀನಿ, ಮತ್ತೊಂದು ನೋಡ್ಕೊಂಡಿದ್ದೀನಿ. ಸೊ ನೋಡಿ ಮತ್ತೆ ಆ ಬಟರ್ಫ್ಲೈ ಕ್ಲಿಪ್ಸೇ ಬಂತು. ಸೊ ಟ್ರೆಂಡಿಂಗ್ ಅಂತ ಅವಾಗ ತುಂಬಾ ತಗೊಂಡ್ಬಿಟ್ಟಿದ್ದೆ. ವ್ಯಾಸ್ಲಿನ್ ಇದೆ, ಯಾವಾಗಾದ್ರೂ ವ್ಯಾಸ್ಲಿನ್ ಅಂದ್ರೂ ಯೂಸ್ ಮಾಡೇ ಮಾಡಿರ್ತೇವಲ್ಲ, ಸೊ ವ್ಯಾಸ್ಲಿನ್ ಇದೆ. ಅದಾದ್ಮೇಲೆ ಲ್ಯಾಕ್ಮಿ ಅವ್ರದ್ದು ಇದು ಕೂಡ ಮಾಯಶ್ಚರೈಸರ್, ಮಿಲ್ಕ್ ಮಿಲ್ಕ್ದು ಬರುತ್ತೆ ಇದು ಮಾಯಶ್ಚರೈಸರ್ ಲ್ಯಾಕ್ಮಿ ಅವ್ರದ್ದು. ಬಟ್ ನಾನು ಇದನ್ನ ಬಾಡಿ ಲೋಷನ್ ಆಗಿ ಯೂಸ್ ಮಾಡ್ತೀನಿ. ಸೊ ನನಗೆ ಫೇಸ್ಗೆ ಮಿಲ್ಕ್ದು ಅಷ್ಟು ಸೂಟ್ ಆಗಲ್ಲ. ಸೊ ಇದು ಏನಂದ್ರೆ ಹಂಗೋ ಎದುರಲ್ಲೇ ಬಂದಿತ್ತು, ಇದು ನನಗೆ ಫ್ರೀನೋ ಏನೋ ಬಂದಿತ್ತು. ಸೊ ಅದಕ್ಕೆ ಯಾಕೆ ವೇಸ್ಟ್ ಮಾಡಬೇಕು ಅಂತ ಬಾಡಿ ಲೋಷನ್ ಆಗಿ ಯೂಸ್ ಮಾಡ್ತೀನಿ ಇದನ್ನ. ಸೊ ಏನಂದ್ರೆ ಸೆಕೆಂಡ್ ಪೌಚ್ ಅಲ್ಲಿ ಇಷ್ಟು. ಸೊ ನನಗೆ ಯಾರೆಲ್ಲ ಕೇಳಿದಿರಲ್ಲ, ಆ ನಾನು ಡೈಲಿ ಏನ್ ಯೂಸ್ ಮಾಡ್ತೀನಿ ಅಂದ್ರೆ ಡೈಲಿನೂ ಮೇಕಪ್ ನ ಯೂಸ್ ಮಾಡಲ್ಲ, ಯಾವಾಗಾದ್ರೂ ಫಂಕ್ಷನ್ಸ್ ಮ್ಯಾರೇಜ್ ಇದ್ದಾಗ ಅದನ್ನ ಯೂಸ್ ಮಾಡ್ತೀನಿ. ಸೊ ಅದನ್ನೆಲ್ಲ ತೋರಿಸಿದ್ದೀನಿ. ಯಾವ ತರ ಅಪ್ಲೈ ಮಾಡ್ಬೇಕು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು. ಆ ಇವಾಗ ಏನಂದ್ರೆ ನಾನು ಮಾಯಶ್ಚರೈಸರ್ ಆಗಿ ಸೆಟಾಫಿಲ್ ಮಾಯಶ್ಚರೈಸರ್ ಬಳಸ್ತೀನಿ, ಸನ್ಸ್ಕ್ರೀನ್ ಆಗಿ ಅಲ್ಟ್ರಾ ಶೀರ್ ಬಳಸ್ತೀನಿ. ಅದಾದ್ಮೇಲೆ ಮಾಯಶ್ಚರೈಸರ್ ಫಸ್ಟ್ ಅಪ್ಲೈ ಮಾಡ್ಬೇಕು, ಸನ್ಸ್ಕ್ರೀನ್ ನೆಕ್ಸ್ಟ್ ಅಪ್ಲೈ ಮಾಡ್ತೀನಿ. ನಾನ್ ಅಪ್ಲೈ ಮಾಡೋದು ಎಲ್ರು ಯಾವ ತರ ಮಾಡ್ತಾರೆ ನನಗೆ ಗೊತ್ತಿಲ್ಲ. ಸೊ ನಾನ್ ಅಪ್ಲೈ ಮಾಡೋದು ಮಾಯಶ್ಚರೈಸರ್ ಫಸ್ಟ್, ಸನ್ಸ್ಕ್ರೀನ್ ನೆಕ್ಸ್ಟ್. ಅದಾದ್ಮೇಲೆ ಪಾಂಡ್ಸ್ ಕ್ರೀಮ್ ನ ಅಪ್ಲೈ ಮಾಡ್ತೀನಿ. ಪಾಂಡ್ಸ್ ಕ್ರೀಮ್ ಆದ್ಮೇಲೆ ಪಿಂಚ್ ಪೌಡರ್ ನಾನು ಯೂಸ್ ಮಾಡೋದು. ಪಿಂಚ್ ಪೌಡರ್ ಯೂಸ್ ಮಾಡ್ಕೊಂಡು ಬೊಟ್ಟು ಇಟ್ಕೊಂಡು ಒಂಚೂರು ಲೈಟ್ ಆಗಿ ಲಿಪ್ಸ್ಟಿಕ್ ಹಾಕೊಂಡು ಬಂದ್ಬಿಡ್ತೀನಿ ಸ್ಟೋರ್ಗೆ. ಡೈಲಿ ನಾನು ಇದನ್ನ ಯೂಸ್ ಮಾಡೋದು. ಮತ್ತೆ ಇದನ್ನೆಲ್ಲ ಯೂಸ್ ಮಾಡೋದನ್ನ ಮುಂಚೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಐಸ್ ಕ್ಯೂಬ್ ಅಲ್ಲಿ ನನ್ನ ಫೇಸ್ ನ ಒಂದು four to five times dip ಮಾಡಿ ಆ ಅದನ್ನಂತೂ ನಾನು ಡೈಲಿ ನನ್ನ ರೂಟೀನ್ ಆಗಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಅದು ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ ನನಗೆ. ನೀವು ಅದನ್ನ ಯೂಸ್ ಮಾಡ್ಕೋಬಹುದು. ಡೈಲಿ ಬೆಳಗ್ಗೆ ಐಸ್ ಕ್ಯೂಬ್ ನ ತಗೊಂಡು ಒಂದ್ ನೀರಲ್ಲಿ ಹಾಕಿ ಅದ್ರ ಫೇಸ್ ಅನ್ನ ನಿಮ್ ಫೇಸ್ ಅನ್ನ ಅದ್ರಲ್ಲಿ ಒಂದು four to five times dip ಮಾಡಿ, ಆ ಒಂಥರ ಕೋಲ್ಡ್ ಆಗಿ ಸ್ಮೂತ್ ಆಗಿರುತ್ತೆ ಫೇಸ್. ಅದಾದ್ಮೇಲೆ ಇದನ್ನಿಷ್ಟ ನಾನು ಯೂಸ್ ಮಾಡ್ತೀನಿ. ಸೊ ಫಂಕ್ಷನ್ಸ್ ಏನಾದ್ರು ಇದ್ರೆ ಅದನ್ನ ಯೂಸ್ ಮಾಡ್ತೀನಿ. ಯಾವ ತರ ಅಪ್ಲೈ ಮಾಡ್ತೀನಿ ಏನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ನನ್ನ ಮಾರ್ನಿಂಗ್ ರೂಟೀನ್ ಏನು, ಮತ್ತೆ ನೈಟ್ ಹೋದ್ಮೇಲೆ ಏನೇನು ಅಪ್ಲೈ ಮಾಡ್ತೀನಿ, ಮಾರ್ನಿಂಗ್ ಎಲ್ಲ ಯಾವ ತರ ನನ್ನ ರೂಟೀನ್ ಇರುತ್ತೆ ಏನು ಅಂತ ಎಲ್ಲಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ, ಇದೆಲ್ಲ <laughs> ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹ್ಮ್ ಸೊ ಅಷ್ಟೇ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.